ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ತಾಳಿಕೋಟಿ ಪಟ್ಟಣದ ಸಿದ್ದಸಿರಿ ಸೌಹಾರ್ದ ಸಹಕಾರ ಸಂಘದ ಸ್ವಂತ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭವು ಶುಕ್ರವಾರ ಭವ್ಯವಾಗಿ ಜರುಗಿತು. ಸಂಘದ ನೂತನ ಕಟ್ಟಡವನ್ನು ರಾಜ್ಯ ನಿರ್ದೇಶಕರು ಹಾಗೂ ವಿಜಯಪುರ ನಗರದ ಶಾಸಕರಾದ ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಉದ್ಘಾಟಿಸಿದರು. ಉದ್ಘಾಟನಾ ಭಾಷಣದಲ್ಲಿ ಮಾತನಾಡಿದ ಯತ್ನಾಳ್ ಅವರು, ಎರಡು ಸಾವಿರದ ಆರರಲ್ಲಿ ಸ್ಥಾಪಿತವಾದ ಈ ಸಹಕಾರಿ ಸಂಘವು ಇಂದು ನಿಮ್ಮೆಲ್ಲರ ಸಹಕಾರದಿಂದ ಹೆಮ್ಮರವಾಗಿ ಬೆಳೆದು ರಾಜ್ಯದ ಸಹಕಾರಿ ಕ್ಷೇತ್ರಗಳಲ್ಲಿ ನಂಬರ್ ಒನ್ ಬ್ಯಾಂಕ್ ಆಗಿದೆ. ಈ ಸಂಘವನ್ನು ಲಾಭದ ದೃಷ್ಟಿಯಿಂದ ಅಲ್ಲ, ಸಮಾಜ ಸೇವೆಯ ದೃಷ್ಟಿಯಿಂದ ಸ್ಥಾಪಿಸಲಾಗಿದೆ. ಹಲವಾರು ಸೇವಾ ಕಾರ್ಯಗಳನ್ನು ಸಂಘ ನಿರಂತರವಾಗಿ ಕೈಗೊಂಡಿದೆ ಎಂದು ಹೇಳಿದರು. ಕಾರ್ಯಕ್ರಮಕ್ಕೆ ಕೆಸರಗಟ್ಟಿ ಶಂಕರಲಿಂಗ ಗುರುಪೀಠದ ಪರಮಪೂಜ್ಯ ಶ್ರೀ ಸೋಮಲಿಂಗ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ವರದಿ ಸಂಗನಗೌಡ ಗಬಸಾವಳಗಿ.
ಮಲ್ಟಿ ಸ್ಟೇಟ್ ಆಗ್ತಾ ಇದ್ವಿ, ಅಂತಾರಾಜ್ಯ. ಮೊದಲು ರಾಜ್ಯ ನಮಗೆ ಮಹಾರಾಷ್ಟ್ರದಲ್ಲಿ ನಮ್ಮ ಶಾಖೆಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇನ್ನೊಂದು ವಾರ ಹದಿನೈದು ದಿವಸದಲ್ಲಿ ಈಗಾಗಲೇ ಅಂತಿಮ ಘಟ್ಟದಲ್ಲಿದೆ. ಇನ್ನು ಮೇಲೆ ಸಿದ್ದಸಿರಿ ಸೌಹಾರ್ದ ಹೋಗಿ ಸಿದ್ದಸಿರಿ ಮಲ್ಟಿ ಸ್ಟೇಟ್ ಕೋಆಪ್ಟಿವ್ ಸೊಸೈಟಿ ಆಗ್ತದೆ ಕೆಲವು ದಿವಸದಲ್ಲಿ. ಅದರ ಮೂಲಕ ಮೊದಲು ಮಹಾರಾಷ್ಟ್ರದಲ್ಲಿ ಪ್ರಾರಂಭ ಆಗ್ತದೆ, ಮುಂದೆ ತೆಲಂಗಾಣ, ಆಂಧ್ರದಲ್ಲಿ ಏನು ನಮ್ಮ ಸಕ್ಕರೆ ಕಾರ್ಖಾನೆ ಇದೆ, ಅಲ್ಲಿ ಸುತ್ತಲೂ ಜೈರಾಬಾದ್ ಅವೆಲ್ಲ ನಮ್ಮ ಸಮೀಪ ಆಗ್ತವೆ. ಅಲ್ಲೆಲ್ಲ ಮೆಕ್ಕೆಜೋಳ ರೈತರಿಗೆ ಪೇಮೆಂಟ್ ಮಾಡಲಿಕ್ಕೆ, ಕಬ್ಬಿನ ಪೇಮೆಂಟ್ ಮಾಡಲಿಕ್ಕೆ ನೇರವಾಗಿ, ಯಾಕಂದರೆ ನಮಗೆ ಸುಮಾರು ಎರಡೂವರೆಯಿಂದ ಮೂರು ಲಕ್ಷ ಟನ್ ಪ್ರತಿ ವರ್ಷ ಮೆಕ್ಕೆಜೋಳನೇ ಬೇಕು. ಕಬ್ಬಂತೂ ಅಲ್ಲಿದೆ, ಎಲ್ಲ ಕಡೆದು ಮೆಕ್ಕೆಜೋಳ ಖರೀದಿ ಮಾಡ್ತಾಯಿದ್ದೀವಿ. ಈ ರೀತಿ ಸಿದ್ದಸಿರಿ ಸೌಹಾರ್ದ ನಿಮ್ಮೆಲ್ಲರ ಆಶೀರ್ವಾದದಿಂದ, ವಿಶೇಷವಾಗಿ ತಾಳಿಕೋಟೆ ಬ್ರ್ಯಾಂಚ್ ಎಷ್ಟಿದೆ ಡಿಪಾಸಿಟ್ರಿ? ಇಪ್ಪತ್ತಾರು ಕೋಟಿ, ಎಪ್ಪತ್ತಾರು ಎಪ್ಪತ್ತಾರು ಕೋಟಿ ರೂಪಾಯಿ ಸಿ- ತಾಳಿಕೋಟೆಯಲ್ಲೇ ಇವತ್ತು ಜನ ನಮ್ಮ ನಮ್ಮೆಲ್ಲ ಆಡಳಿತ ಮಂಡಳಿ ಮ್ಯಾಗೆ ವಿಶ್ವಾಸ ಇಟ್ಟು ಇವತ್ತು ನೇನು ಹಣ ಇಟ್ಟಿದ್ದೀರಿ. ಈಗಾಗಲೇ ನಮ್ಮ ಸಹೋದರಿ ಹೇಳಿದಳು, ರಿಟೈರ್ಡ್ ಆದಂಥ ಒಬ್ಬ ಮನುಷ್ಯ ಐವತ್ತು ಲಕ್ಷ ರೂಪಾಯಿ ತಂದಿಟ್ಟರೆ ತಿಂಗಳ ಅವ್ರ ಎಸ್ ಬಿ ಅಕೌಂಟಿಗೆ ಐವತ್ತು ಸಾವಿರ ರೂಪಾಯಿ ಹಣ ನಾವು ಟ್ರಾನ್ಸ್ಫರ್ ಮಾಡಿರ್ತೀವಿ. ಅವ್ರೇನು ಬರಬೇಕಾಗಿಲ್ಲ, ಬಿಡಬೇಕಾಗಿಲ್ಲ. ಇಲ್ಲ ಭಾಳ ವಯಸ್ಸಾಗಿದೆ ಅಂದ್ರೆ ಮನೆಗೇ ಒಯ್ದು ಕೊಡೋಂಥ ವ್ಯವಸ್ಥೆನೂ ನಾವು ಸಿದ್ಧಶ್ರೀಯಿಂದ ಮಾಡಿದ್ದೀವಿ.